Congress ಬೆಂಬಲಿಗರಿಂದ ವಿಮಾನ ಹೈಜಾಕ್, ಲಕ್ನೋ ಆಕಾಶದಲ್ಲಿ ಅತಿದೊಡ್ಡ ಆಪತ್ತು. ಇದು ಭಾರತದ ಒಳಗಿನ ಮತ್ತೊಂದು ಕಂದಹಾರ್ ಸ್ಟೋರಿ. ಮಸ್ತ್ಮಗ.ಕಾಮ್ಗೆ ಸ್ವಾಗತ. ನಾನು Amar Prasad. ಕಂದಹಾರ್ ಹೈಜಾಕ್ ಜಗತ್ತಿನ ಮುಂದೆ ಇಡೀ ಭಾರತವನ್ನ ತಲೆ ತಗ್ಗಿಸುವಂತೆ ಮಾಡಿದ್ದ, ಉಗ್ರರ ಮುಂದೆ ಸಂಧಾನಕ್ಕೆ ಕೂರುವಂತೆ ಮಾಡಿದ್ದ ಅತ್ಯಂತ ಅಪಮಾನಕಾರಿ ಮತ್ತು ಆಘಾತಕಾರಿ ಘಟನೆ. ಸುಮಾರು 2.5 ದಶಕಗಳ ಬಳಿಕವೂ ಮತ್ತೆ ನಮ್ಮಲ್ಲಿ ಈ ವಿಚಾರ ಚರ್ಚೆಗೆ ಬರ್ತಾ ಇದೆ. ಆದರೆ ನಿಮಗೆ ಗೊತ್ತಾ, ಈ ಕಂದಹಾರ್ ವಿಮಾನ ಹೈಜಾಕಿಗೂ 20 ವರ್ಷಗಳ ಮೊದಲೇ, ಅಂದರೆ 1978ರಲ್ಲೇ ಭಾರತದ ಒಳಗೆ ದೊಡ್ಡ ವಿಮಾನ ಹೈಜಾಕ್ ನಡೆದಿತ್ತು. ಹಾಗಂತ ಅವ್ರು ಯಾರು ಹೊರಗಿನ ಉಗ್ರಗಾಮಿಗಳಲ್ಲ, ಪ್ರಧಾನಿ ಕಡೆಯವರು, ಪ್ರಧಾನಿಯ ಮಗನ ಫ್ರೆಂಡ್ಸ್, ಕಾಂಗ್ರೆಸ್ ಬೆಂಬಲಿಗರು. ಸುಮಾರು 126 ಪ್ರಯಾಣಿಕರನ್ನ ಅತಂತ್ರ ಮಾಡಿ ಇಡೀ ವಿಮಾನವನ್ನ ಬೇಕಾದ ಕಡೆಗೆ ತಿರುಗಿಸಿ ನೂರಾರು ಮುಗ್ಧ ಜೀವಗಳೊಂದಿಗೆ ಆಟ ಆಡಿದ್ರು. ಪರಿಸ್ಥಿತಿ ಎಷ್ಟು ಸೀರಿಯಸ್ ಇತ್ತು ಅಂತ ಹೇಳಿದ್ರೆ ರಾತ್ರೋರಾತ್ರಿ ರಾಜ್ಯದ ಸಿಎಂ ಹೈಜಾಕರ್ಗಳ ಮುಂದೆ ನಿಂತಿರಬೇಕಾಗಿತ್ತು. ಹಾಗಿದ್ರೆ ಅಲ್ಲೇನಾಗಿತ್ತು, ಅದನ್ನ ಮಾಡಿದ್ಯಾರು, ಅವರ ಉದ್ದೇಶ ಏನು, ಎಲ್ಲಕ್ಕಿಂತ ಮುಖ್ಯವಾಗಿ ಈ ಘಟನೆ ಮಾಡಿದ ಕಿರಾತಕರು ಕೊನೆಗೆ ಏನಾದರು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದು ಯಾವ ಸಿನಿಮಾ ಸ್ಟೋರಿಗಿಂತನೂ ಕಮ್ಮಿ ಇಲ್ಲ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಕಂದಹಾರ್ ವಿಮಾನ ಹೈಜಾಕ್ ಕೇಸ್ಗೆ ಸಂಬಂಧಪಟ್ಟಂತೆ ನಾವು ವರದಿಯನ್ನು ಮಾಡಿದ್ದೀವಿ. 4 ಲಕ್ಷಕ್ಕೂ ಅಧಿಕ ಜನ ಆ ವರದಿಯನ್ನು ನೋಡಿದ್ದಾರೆ, ಈ ವರದಿಯನ್ನು. ಬಟ್ ಈಗ ಇದನ್ನು ನೋಡಿ, ಇದು ಹೈಜಾಕ್ಗಳನ್ನು ಮೀರಿದ ಹೈಜಾಕ್, ಇದು ವಿಚಿತ್ರ ಇದು. ಅದು ಡಿಸೆಂಬರ್ 20, 1978, ಬುಧವಾರ. ಎಂದಿನಂತೆ ಚಳಿಗಾಲದಿಂದಿದ್ದ ದೇಶ ಮಧ್ಯಾಹ್ನ ಕಳೆದು ಸಂಜೆಯ ಚಳಿಗೆ ರೆಡಿಯಾಗ್ತಾ ಇತ್ತು. ಅದೇ ದಿನ Indian Airlines Flight 410 domestic ವಿಮಾನ ಕಲ್ಕತ್ತಾದಿಂದ ದಿಲ್ಲಿಗೆ ಪ್ರಯಾಣ ಮಾಡ್ತಾ ಇತ್ತು. ಶೆಡ್ಯೂಲ್ ಪ್ರಕಾರ ಮಾರ್ಗ ಮಧ್ಯೆ ಉತ್ತರ ಪ್ರದೇಶದ ಲಕ್ನೋದಲ್ಲಿ ಲ್ಯಾಂಡ್ ಆಗಬೇಕಾಗಿತ್ತು. ಹಾಗೆ ನೋಡಿದ್ರೆ ಅಲ್ಲಿ ತನಕ ಅಂದುಕೊಂಡಂತೆಯೇ ಆಗಿತ್ತು. ವಿಮಾನ ಲಕ್ನೋದಲ್ಲಿ ಇಳೀತು. ಏರೋರು ಏರಿ, ಇಳಿಯೋರು ಇಳಿದ್ರು. ಇದೇ ಟೈಮ್ನಲ್ಲಿ ಅಲ್ಲಿಗೆ ಇಬ್ಬರು ಅನುಮಾನಾಸ್ಪದ ವ್ಯಕ್ತಿಗಳು ಕೂಡ ಬಂದು ಹತ್ಕೊಂಡ್ರು. ಈ ಪೈಕಿ ಒಬ್ಬ ಗಿಡ್ಡನೆಯ ವ್ಯಕ್ತಿ, ನೋಡೋಕೆ ದುಂಡಾಕಾರದಲ್ಲಿದ್ದ, ಮೀಸೆಯನ್ನ ಶಾರ್ಟ್ ಆಗಿ ಕಟ್ ಮಾಡಿಸಿದ್ದ, ಹೆಸರು ದೇವೇಂದ್ರ ಪಾಂಡೆ. ಮತ್ತೊಬ್ಬ ಎತ್ತರಕ್ಕಿದ್ದ ಗಡ್ಡಧಾರಿ, ಹೆಸರು ಭೋಲನಾಥ್ ಪಾಂಡೆ. ಇಬ್ರು ಮೈ ಮೇಲೆ ಜವಾಹರ್ ಜಾಕೆಟ್ ಅನ್ನ ಹಾಕೊಂಡಿದ್ರು. ಒಬ್ಬ ಕುರ್ತಾ ಜೊತೆಗೆ ಪೈಜಾಮ ಹಾಕೊಂಡಿದ್ದ, ಮತ್ತೊಬ್ಬ ಪಂಚೆ ಉಟ್ಕೊಂಡು ವಿಮಾನ ಏರಿದ್ದ. ಸೀದಾ 15ನೇ ರೋನಲ್ಲಿ ಕುತ್ಕೊಂಡ್ರು. ವಿಮಾನ ಟೇಕ್ ಆಫ್ ಆಯಿತು. ಕೆಲವೇ ನಿಮಿಷಗಳಲ್ಲಿ ಅದು ದಿಲ್ಲಿಯ ಪಾಲಂ ಏರ್ಪೋರ್ಟ್ಗೆ ರೀಚ್ ಆಗಬೇಕಾಗಿತ್ತು. ಇನ್ನೇನಿದೆ, ಸ್ವಲ್ಪ ಹೊತ್ತಲ್ಲೇ ಮನೆ ತಲುಪ್ತೀವಿ ಅನ್ನೋ ಆಸೆಯಲ್ಲಿ ಜನ ಇದ್ರು. ಆದರೆ ಅಷ್ಟರಲ್ಲಿ ಆ ವಿಮಾನದ ಸೀನ್ ಚೇಂಜ್ ಆಗ್ಬಿಡ್ತು. ವಿಮಾನದಲ್ಲಿದ್ದ ಆ ಇಬ್ಬರು ವ್ಯಕ್ತಿಗಳ ಪೈಕಿ ಒಬ್ಬ ಅಂದ್ರೆ ಭೋಲನಾಥ್ ಪಾಂಡೆ ಸೀಟಿನಿಂದ ಮೇಲೆದ್ದ. ನಿಧಾನಕ್ಕೆ ಕಾಕ್ಪಿಟ್ ಕಡೆಗೆ ಹೆಜ್ಜೆ ಹಾಕ್ದ. ಕ್ಯಾಬಿನ್ ಮ್ಯಾನೇಜರ್ JV day ಬಳಿ ಬಂದ. ನಾನು ಒಳಗೆ ಹೇಗಿದೆ ಅಂತ ಚೂರು ನೋಡಬೇಕು, ವಿಮಾನದ ಬಗ್ಗೆ ಚೂರು ತಿಳ್ಕೋಬೇಕು, ಇತ್ಯಾದಿ ಇತ್ಯಾದಿ ಅಂತ ಕೇಳೋಕೆ ಶುರು ಮಾಡ್ದ. ಅಂದಾಗೆ ಸ್ನೇಹಿತರೆ, ಆವತ್ತಿನ ದಿನಗಳಲ್ಲಿ ಸೆಕ್ಯೂರಿಟಿ ಇವಾಗಿನಷ್ಟು ಟೈಟ್ ಇರಲಿಲ್ಲ. ಚೂರ್ ನೋಡ್ತೀನಿ ಹೇಗಿದೆ ಅಂತ ಜನ ಕೇಳ್ತಾ ಇದ್ರು, ಚೂರ್ ನೋಡೋಕೆ ಬಿಡ್ತಲೂ ಇದ್ರು. ಹೀಗಾಗಿ ಕ್ಯಾಬಿನ್ ಮ್ಯಾನೇಜರ್ಗೆ ಇವನ ನಯವಾದ ಮಾತು ಯಾವುದೇ ಸಂಚು ರೀತಿ ಕಾಣಲಿಲ್ಲ. ಹಾಗಂತ ಆತ ಪರ್ಮಿಷನ್ ಕೊಡಲಿಲ್ಲ. ಯೋಚನೆ ಮಾಡ್ತಾ ಇದ್ರು ಅಷ್ಟೇ, ಏನು ಮಾಡೋದು, ಕೇಳ್ತಿದ್ದಾನಲ್ಲ ಇಷ್ಟೊಂದು ಅಂತ. ಅದರಲ್ಲಿ ಅಷ್ಟರಲ್ಲಿ ದೇವೇಂದ್ರ ಪಾಂಡೆ ಕೂಡ ಬಂದ. ಇಬ್ರು ದೂರ ದೂರನೇ ಕ್ಯಾಬಿನ್ ಮ್ಯಾನೇಜರ್ನ ನೋಡಿದ್ರು, ಸೊಂಟದಲ್ಲಿದ್ದ ಬಂದೂಕಿಗೆ ಕೈ ಹಾಕಿದ್ರು. ದಿಢೀರಂತ ಕ್ಯಾಬಿನ್ ಬಾಗಿಲನ್ನು ತಳ್ಳಿ ಕಾಕ್ಪಿಟ್ ಒಳಗೆ ನುಗ್ಗೆ ಬಿಟ್ರು. ಅಷ್ಟೇ, ವಿಮಾನ ಹೈಜಾಕ್ ಆಗಿತ್ತು. ಹಾಗಿದ್ರೆ ಅಲ್ಲಿ ಮುಂದೇನಾಯ್ತು? ಈ ರೋಚಕ ಸಂಗತಿಯನ್ನ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಸ್ನೇಹಿತರೆ, hold on for a minute. ಈ ವಿಡಿಯೋದ ಪಾರ್ಟ್ನರ್ ಆಗಿರೋ ಗ್ರೋತ್ ಸ್ಕೂಲ್ನ ಎಜುಕೇಶನಲ್ ಆಫರ್ ಬಗ್ಗೆ ನಿಮಗೆ ಕ್ವಿಕ್ ಆಗಿ ಮಾಹಿತಿಯನ್ನು ಕೊಡ್ತೀವಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಕೆಲಸ ಹೋಗೋ ಭಯ ಶುರುವಾಗಿದೆ. ಯಾಕಂದ್ರೆ AI ಬರ್ತಾ ಇದೆ ಅನ್ನೋ ಆತಂಕ ಶುರುವಾಗಿದೆ. ಹೆಚ್ಚಿನ ಕೆಲಸವನ್ನ AI ಮಾಡೋಕೆ ಶುರು ಮಾಡಿದೆ. ಸೊ ಅದರಲ್ಲಿ ಅಪ್ಡೇಟ್ ಆಗಿಲ್ಲ ಅಂದ್ರೆ ನಾವು ಕೂಡ ಕೆಲಸ ಕಳ್ಕೊಳ್ಳೋ ಸಂದರ್ಭ ಬರ್ಬೋದು. ಇತ್ತೀಚೆಗೆ ಡೆಲ್ ಕೂಡ ತನ್ನ 12,500 ಉದ್ಯೋಗಿಗಳನ್ನ ವಜಾ ಮಾಡಿದೆ. ಹೀಗಾಗಿ ನಮ್ಮ ಪರ್ಸನಲ್ ಮತ್ತು ಪ್ರೊಫೆಷನಲ್ ಗ್ರೋತ್ ಅನ್ನ ಅಪ್ಗ್ರೇಡ್ ಮಾಡ್ಕೋಬೇಕು ಅಂದ್ರೆ ಗ್ರೋತ್ ಸ್ಕೂಲ್ ಒಂದು ಆಪರ್ಚುನಿಟಿ. ಇದೊಂದು ಇ-ಲರ್ನಿಂಗ್ ಪ್ಲಾಟ್ಫಾರ್ಮ್ ಆಗಿದ್ದು ಹೊಸದಾಗಿ ಏಷ್ಯಾದಲ್ಲೇ ಅತಿದೊಡ್ಡ AI master class ಅನ್ನ ಆರ್ಗನೈಸ್ ಮಾಡ್ತಾ ಇದೆ. 3 ಗಂಟೆ ಇರುತ್ತೆ. masthmagaa.comನ ಆಡಿಯನ್ಸ್ಗೆ ಅಂತ ಒಂದು ವಿಶೇಷ ಆಫರ್ ಇದೆ. ಮೊದಲ 1000 ಆಸಕ್ತರಿಗೆ ಇದು ಫ್ರೀ ಇದೆ, ನಮ್ಮ ಲಿಂಕ್ ಮೂಲಕ ಹೋಗೋರಿಗೆ. ಈ ವರ್ಕ್ಶಾಪ್ನಲ್ಲಿ 20ಕ್ಕೂ ಅಧಿಕ ನ್ಯೂ AI tools ಅನ್ನ ಕಲಿಬಹುದು, ChatGPT tricks ಅನ್ನ ಕಲಿಬಹುದು, personal branding, Excel skills, data analysis ಹೀಗೆ ಸಾಕಷ್ಟು ವಿಚಾರಗಳ ಬಗ್ಗೆ ನಿಮಗೆ ಇನ್ ಡೆಪ್ತ್ ಮಾಹಿತಿ ಕೊಡ್ತಾರೆ. ನೀವು ಟೆಕ್ ಬ್ಯಾಕ್ಗ್ರೌಂಡ್ ಇರಲಿ ಅಥವಾ ನಾನ್ ಟೆಕ್ ಆಗಿರಲಿ, ಸೇಲ್ಸ್, ಮಾರ್ಕೆಟಿಂಗ್, HR ಯಾವುದೇ ಕೆಲಸ ಮಾಡ್ತಿದ್ರು ಕೂಡ ನಿಮಗೆ ಇದರಿಂದ ಹೆಲ್ಪ್ ಆಗ್ಬೋದು. ಆಲ್ರೆಡಿ 10 ಲಕ್ಷಕ್ಕೂ ಅಧಿಕ ಜನ ಈ ಮಾಸ್ಟರ್ ಕ್ಲಾಸನ್ನು ಅಟೆಂಡ್ ಮಾಡಿದ್ದಾರೆ. ಇದಕ್ಕೆ 5 ಸ್ಟಾರ್ ರೇಟಿಂಗ್ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಈ ವರ್ಕ್ಶಾಪ್ಗೆ ರಿಜಿಸ್ಟರ್ ಆಗೋರಿಗೆ 5,000 ರೂಪಾಯಿ ಬೆಲೆ ಬಾಳುವ ಬೋನಸಸ್ ಕೂಡ ಸಿಗುತ್ತೆ. ಜೊತೆಗೆ ಆಗಲೇ ಹೇಳಿದ ಹಾಗೆ masthmagaa.comನ ಮೊದಲ 1000 ವೀಕ್ಷಕರಿಗೆ ಫ್ರೀ ಕೂಡ ಇರುತ್ತೆ. ಸೊ ಡಿಸ್ಕ್ರಿಪ್ಷನ್ ಹಾಗೂ ಟಾಪ್ ಕಾಮೆಂಟ್ನಲ್ಲಿ ಇದರ ಲಿಂಕನ್ನು ಕೊಟ್ಟಿರ್ತೀವಿ. ಫೇಸ್ಬುಕ್ನಲ್ಲಿ ನೋಡ್ತಾ ಇದ್ರೆ ಡಿಸ್ಕ್ರಿಪ್ಷನಲ್ಲಿ ಮಾತ್ರ ಇರುತ್ತೆ, ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ರೆ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ ಎರಡೂ ಕಡೆ ಲಿಂಕ್ ಇರುತ್ತೆ. ಆಸಕ್ತರು ಚೆಕ್ ಮಾಡಿ ರಿಜಿಸ್ಟರ್ ಆಗಬಹುದು. ಎಸ್ ಸ್ನೇಹಿತರೆ, ಈಗ ನಾವು ಈ ರೋಚಕ ಹೈಜಾಕ್ ಸ್ಟೋರಿಯಲ್ಲಿ ಮುಂದುವರಿಯೋಣ. ಮತ್ತೆ ನಾನು ಈ ವಿಮಾನದ ಕ್ಯಾಪ್ಟನ್ MN Batewala ಮಾತನಾಡ್ತಾ ಇದ್ದೀನಿ. ವಿಮಾನ ಹೈಜಾಕ್ ಆಗಿದೆ, ನಾವು ದಿಲ್ಲಿ ಬದಲಾಗಿ ಪಾಟ್ನಾ ಕಡೆಗೆ ವಾಪಸ್ ಹೊರಡ್ತಾ ಇದ್ದೀವಿ ಹೀಗಂತ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ನಲ್ಲಿ ಆತ ಅನೌನ್ಸ್ ಮಾಡಿಬಿಟ್ರು. ಸ್ನೇಹಿತರೆ, ಸಾವಿರಾರು ಅಡಿ ಎತ್ತರದಲ್ಲಿ ಅದು ಬಂದೂಕು ಮತ್ತು ಸ್ಫೋಟಕ ಹಿಡ್ಕೊಂಡು ವಿಮಾನ ಹೈಜಾಕ್ ಆಗಿದೆ ಅಂದರೆ ಹೇಗಿರಬೇಡ. ಅಲ್ಲಿನ ಜನ ಅಕ್ಷರಶಃ ಬೆವ್ತು ಹೋದ್ರು, ಗೋಲ್ಡೋಕ್ ಶುರು ಮಾಡಿದ್ರು, ಅಳೋಕ್ ಶುರು ಮಾಡಿದ್ರು, ಬೊಬ್ಬೆ ಹೊಡೆಯೋಕ್ ಶುರು ಮಾಡಿದ್ರು. ಪೈಲಟ್ಗಳ ತಲೆಗೆ ಟ್ರಿಗರ್ ಪಾಯಿಂಟ್ ಇಟ್ಟಿದ್ರಿಂದ ಅವರು ಅಲ್ಲಾಡೋ ಹಾಗಿರ್ಲಿಲ್ಲ, ಮಾತಾಡೋ ಹಾಗಿರ್ಲಿಲ್ಲ. ವಿಮಾನಕ್ಕೆ ವಿಮಾನವೇ ಒಳಗಿಂದೊಳಗೆ ಸ್ತಬ್ಧಾಗಿ ಹಾರ್ತಾ ಇತ್ತು. ಕೂಡಲೇ ಇಬ್ರು ಹೈಜಾಕರ್ಗಳು ಪೈಲಟ್ಗಳಿಗೆ ಆದೇಶ ಕೊಡೋಕ್ ಶುರು ಮಾಡಿದ್ರು.
ಈ ತಕ್ಷಣ ನೇಪಾಳದ ಕಡೆಗೆ ವಿಮಾನ ಹಾರಿಸಿ, ಇಲ್ಲ ಇಡೀ ವಿಮಾನವನ್ನು ಢಮ್ ಮಾಡಿಬಿಡ್ತೀವಿ ಅಂತ ಬೆದರಿಕೆ ಹಾಕಿದ್ರು. ಆದರೆ ಹೇಗಿರುತ್ತೆ? ಆದರೆ ಪೈಲಟ್ಗಳು ಹೈಜಾಕರ್ಸ್ಗೆ ಅರ್ಥ ಮಾಡಿಸೋಕೆ ಪ್ರಯತ್ನ ಪಟ್ಟರು. ಇದು ಡೊಮೆಸ್ಟಿಕ್ ಫ್ಲೈಟ್, ಇದು ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡೋಕ್ಕಾಗಲ್ಲ, ವಿಮಾನದಲ್ಲಿ ಇಂಧನ ಖಾಲಿಯಾಗತ್ತೆ, ಅಲ್ಲಿ ತನಕ ಹೋಗಲ್ಲ ಇತ್ಯಾದಿ ಇತ್ಯಾದಿ ಸಾಕಷ್ಟು ನೆಪಗಳನ್ನು ಹೇಳಿ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಆದರೆ ಹೈಜಾಕರ್ಗಳಿಗೆ ಇದು ಯಾವುದು ಮ್ಯಾಟರ್ ಆಗಲ್ಲ, ಹಾರಿಸ್ಬೇಕು ಅಷ್ಟೇ, ನೇಪಾಳದ ಕಡೆ ತಿರುಗಿಸಿ ಅಂತ. ಇಂಟರ್ವ್ಯೂ ಒಂದರಲ್ಲಿ ಈ ಘಟನೆ ವಿವರಿಸುವಾಗ ಆ ವಿಮಾನದ ಕ್ಯಾಪ್ಟನ್ ಇದೇ ವಿಚಾರವನ್ನು ಹೇಳ್ತಾರೆ. ಎಷ್ಟೇ ಪ್ರಯತ್ನ ಪಟ್ಟರು ಅವರಿಬ್ಬರು ತಲೆಗೆ ಹೋಗ್ತಾ ಇರಲಿಲ್ಲ. ಮೊದಲಿಂದ ಕೊನೆ ತನಕ ಅವರಿಗೆ ಅರ್ಥ ಮಾಡಿಸೋದೇ ಸಾಕಾಗ್ತಾ ಇತ್ತು. ನೇಪಾಳ ಎಲ್ಲಿದೆ, ಭಾರತದಲ್ಲಿ ನಾವೀಗ ಎಲ್ಲಿ ಹಾರ್ತಾ ಇದ್ದೀವಿ ಅವರಿಗೆ ಐಡಿಯಾನೇ ಇರಲಿಲ್ಲ. ಆದರೂ ನೇಪಾಳಕ್ಕೆ ಹಾರಿಸು ನೇಪಾಳಕ್ಕೆ ಹಾರಿಸು ಅಂತ ಬೆದರಿಸ್ತಾ ಇದ್ರು ಅಂತ ಈ ಕ್ಯಾಪ್ಟನ್ ಆಮೇಲೆ ಇಂಟರ್ವ್ಯೂನಲ್ಲೂ ಕೂಡ ಟಿವಿಲಿ ಹೇಳ್ಕೊಂಡಿದ್ರು. ಏನು ನೇಪಾಳಕ್ಕೆ ಆಗಲ್ಲ ಅಂದಮೇಲೆ ಹೈಜಾಕರ್ಗಳು ಹಾಗಾದ್ರೆ ಬಾಂಗ್ಲಾದೇಶಕ್ಕೆ ಹಾರಿಸುವಂತ ಬೇಡಿಕೆ ಇಡ್ತಾರೆ. ಪೈಲಟ್ಗಳು ಅದು ಆಗಲ್ಲ ಅಂತ ಹೇಳಿದ್ಮೇಲೆ ಕೊನೆಗೆ ವಾರಣಾಸಿ ಕಡೆಗೆ ವಿಮಾನದ ದಿಕ್ಕನ್ನು ತಿರುಗಿಸಲಾಗುತ್ತೆ. ಅಷ್ಟೊತ್ತಿಗೆ ಈ ವಿಚಾರ ದೇಶದಲ್ಲಿ ಮುಖ್ಯವಾಗಿ PM ಆಫೀಸ್ನಲ್ಲಿ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗಿರುತ್ತೆ. ಖುದ್ದು PM Morarji Desai, ಮೊದಲೇ ವೃದ್ಧ ಪ್ರಧಾನಿ ಅಂತ ಕರೆಸ್ಕೊಂಡಿದ್ದವರು, ಅಲ್ಲಾಡ್ಬಿಡ್ತಾರೆ. ಈ ಹೈಜಾಕ್ ವಿಚಾರ ತಿಳಿದು ಶಾಕ್ ಆಗ್ತಾರೆ. ಇವ್ರು ಯಾರು, ಏನು, ಯಾಕೆ ಮಾಡ್ತಿದ್ರು ಕೂಡಲೇ ಗೊತ್ತಾಗಿರೋದಿಲ್ಲ. ಅವರ ಆಫೀಸ್ ಮಾನಿಟರ್ ಮಾಡೋಕೆ ಶುರು ಮಾಡುತ್ತೆ. ಈ ಕಡೆ ಲ್ಯಾಂಡ್ ಆದ ಕೂಡಲೇ ಹೈಜಾಕರ್ಗಳು ಸಂಭ್ರಮ ಪಡ್ತಾರೆ. ಕೂಡಲೇ ವಿಮಾನದ ರೇಡಿಯೋ ತಗೊಂಡು ಅಲ್ಲಿನ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ತಮ್ಮ ಡಿಮಾಂಡ್ಗಳನ್ನು ಮುಂದಿಡ್ತಾರೆ. ಯಾವುದೆಲ್ಲ ಡಿಮಾಂಡ್ ಇಡ್ತಾರೆ ಗೊತ್ತಾ? ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ನಂಬರ್ 1, ಬಂಧನಕ್ಕೀಡಾಗಿರೋ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಕೇಳ್ತಾರೆ. ಯಾಕಂದ್ರೆ ಅಷ್ಟೊತ್ತಿಗೆ ತುರ್ತು ಪರಿಸ್ಥಿತಿ ಕಾರಣದಿಂದ ಮೊರಾರ್ಜಿ ದೇಸಾಯಿ ಸರ್ಕಾರ ಅವ್ರನ್ನ ಅರೆಸ್ಟ್ ಮಾಡಿರುತ್ತೆ. ಹೀಗಾಗಿ ಇಂದಿರಾ ಗಾಂಧಿಯನ್ನ ಫಸ್ಟ್ ರಿಲೀಸ್ ಮಾಡಬೇಕು ಅಂತ ಡಿಮಾಂಡ್ ಇಡ್ತಾರೆ. ನಂಬರ್ 2, ಸಂಜಯ್ ಗಾಂಧಿ ಅಂದ್ರೆ ಅವತ್ತಿನ ಕಾಂಗ್ರೆಸ್ ಸುಪ್ರೀಂ ಯೂತ್ ಕಾಂಗ್ರೆಸ್ ಅಧ್ಯಕ್ಷರ ಮೇಲಿನ ಎಲ್ಲ ಪ್ರಕರಣಗಳನ್ನ ರದ್ದು ಮಾಡಬೇಕು ಅಂತ ಆಗ್ರಹ ಮಾಡ್ತಾರೆ. ನಂಬರ್ 3, ಜನತಾ ಪಾರ್ಟಿ ಅಧಿಕಾರದಿಂದ ಕೆಳಗಿಳಿಬೇಕು, ಅವರು ಅಧಿಕಾರವನ್ನು ಕಂಟಿನ್ಯೂ ಮಾಡಬಾರದು, ಇಲ್ಲಾಂದ್ರೆ ವಿಮಾನ ಉಡಾಯಿಸ್ತೀವಿ ಅಂತ ಬೇಡಿಕೆ ಇಡ್ತಾರೆ. ಇಷ್ಟು ಬೇಡಿಕೆಗಳು ಅಧಿಕಾರಿಗಳಿಗೆ ಶಾಕ್ ಆಗುತ್ತೆ. ಯಾವುದೋ ಹಣ ಕೇಳೋಕೋ ಅಥವಾ ಇನ್ಯಾವುದೋ ವಿಚಾರಕ್ಕೆ ಹೈಜಾಕ್ ಮಾಡಿದ್ದಾರೆ ಅಂತ ಅನ್ಕೊಂಡ್ರೆ ಇವರು ದೇಶದಲ್ಲಿ ರಾಜಕೀಯ ಪಲ್ಲಟ ಮಾಡಬೇಕು ಅಂತ ಡಿಮಾಂಡ್ ಇಡ್ತಿದ್ದಾರೆ ವಿಮಾನ ಹೈಜಾಕ್ ಮಾಡಿ. ಅದು ಬಯಸಿ ಬಯಸಿ ಅಧಿಕಾರಕ್ಕೆ ಬಂದಿದ್ದ, ಕಾದು ಕಾದು ಅಧಿಕಾರಕ್ಕೆ ಬಂದಿದ್ದ ಮೊರಾರ್ಜಿ ದೇಸಾಯಿ ಅವ್ರನ್ನ ರಾಜೀನಾಮೆ ಕೊಟ್ಟು ಇಳಿದು ಹೋಗಿ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ಅಧಿಕಾರಿಗಳು ಬೆಚ್ಚಿ ಬೀಳ್ತಾರೆ. ಕೂಡಲೇ ಹೈಜಾಕರ್ಗಳೊಂದಿಗೆ ಸಂಧಾನ ಪ್ರಕ್ರಿಯೆ ಆರಂಭ ಆಗುತ್ತೆ. ಅಂದಹಾಗೆ ಈ ವಿಮಾನ ಲ್ಯಾಂಡ್ ಆಗುವಾಗ ರಾತ್ರಿಯಾಗಿತ್ತು. ಹೀಗಾಗಿ ಮಾತುಕತೆ ಮಧ್ಯರಾತ್ರಿ 1 ಗಂಟೆ ಅಥವಾ ಡಿಸೆಂಬರ್ 21ರ ಬೆಳಗಿನ ಜಾವ ಶುರುವಾಗುತ್ತೆ. ಆದರೆ ಆಗಲೂ ಸಾಕಷ್ಟು ಸಮಸ್ಯೆ. ಸಣ್ಣ ಪುಟ್ಟ ಅಧಿಕಾರಿಗಳೊಂದಿಗೆ ಸಂಧಾನಕ್ಕೆ ಹೈಜಾಕರ್ಗಳು ಒಪ್ಪೋದಿಲ್ಲ. ಆವತ್ತಿನ UP CM Ram Naresh Yadav ಜೊತೆಗೇನೆ ಮಾತಾಡಬೇಕು ಅಂತ ಡಿಮಾಂಡ್ ಇಡ್ತಾರೆ. ಸಂಧಾನಕ್ಕೆ ಹೊರಗೆ ಬರಬೇಕು CM ಅಂತ. ಆದರೆ ರಾಮ್ ನರೇಶ್ ಕೂಡ ಇದನ್ನು ಒಪ್ಪಲ್ಲ. ಪರಿಸ್ಥಿತಿ ಹೀಗಿರುವಾಗ ಖುದ್ದು PM Morarji Desai Ram ನರೇಶ್ಗೆ CMಗೆ ಕಾಲ್ ಮಾಡಿ ಮಾತನಾಡ್ತಾರೆ. ಹೇಳಿ ಕೇಳಿ ಅವರು ಜನತಾ ಪಕ್ಷದ ಲೀಡರ್, ಹೀಗಾಗಿ ಮೊರಾರ್ಜಿ ಮಾತನ್ನ ಒಪ್ಪಬೇಕಾಗತ್ತೆ. ಮಧ್ಯರಾತ್ರಿಯಲ್ಲಿ ವಿಶೇಷ ವಿಮಾನದಲ್ಲಿ ವಾರಣಾಸಿಗೆ ಬಂದು ಅವರು ಲ್ಯಾಂಡ್ ಆಗ್ತಾರೆ. ಮಾತುಕತೆ ಶುರುವಾಗುತ್ತೆ.
ಈ ನಡುವೆ ಇಲ್ಲಿ ಇನ್ನೊಂದು ಸಮಸ್ಯೆ ಆಗುತ್ತೆ. ರಾತ್ರಿ ಹೊತ್ತಲ್ಲಿ ವಿಮಾನದಲ್ಲಿ ನೀರು ಖಾಲಿ ಆಗುತ್ತೆ. ಸಣ್ಣ ಮಕ್ಕಳಿರೋದ್ರಿಂದ ಅವರಿಗೆ ಹಾಲು ಬೇಕಾಗಿರುತ್ತೆ. ಹೀಗಾಗಿ ಅಲ್ಲಿರೋ ಜನ ಕಂಪ್ಲೇಂಟ್ ಮಾಡಿ ನೀರು ಹಾಲಾದರೂ ಕೊಡಿ ಅಂತ ಕೇಳ್ತಾರೆ. ಅದಕ್ಕೆ ಹೈಜಾಕರ್ಗಳು ಒಪ್ಕೊಳ್ತಾರೆ. ಕೂಡಲೇ ಅಲ್ಲಿನ ಸಿಬ್ಬಂದಿ ಎಮರ್ಜೆನ್ಸಿ ವಿಂಡೋ ಓಪನ್ ಮಾಡ್ತಾರೆ. ಅದೇ ಅವಕಾಶ ಬಳಸ್ಕೊಂಡು ಸುಮಾರು ಅರ್ಧದಷ್ಟು ಜನ, ಅಂದರೆ 60 ಪ್ರಯಾಣಿಕರು ಅಲ್ಲಿಂದ ಹಾರ್ಬಿಟ್ಟು ಓಡೋಗ್ಬಿಡ್ತಾರೆ. ಈ ಕಡೆ ಮಾತುಕತೆ ನಡೀತಾ ಇರುತ್ತೆ. ಈ ನಡುವೆನೆ ಹೈಜಾಕರ್ಗಳು ಯಾರು ಅನ್ನೋದ್ರ ಬಗ್ಗೆ ಸಿಎಂಗೆ ಮಾಹಿತಿ ಸಿಗುತ್ತೆ. ದೇವೇಂದ್ರ ಅನ್ನೋ ಕಿರಾತಕ ಡಾಕ್ಟರ್ JD Pandey ಅನ್ನೋರ ಮಗ ಅಂತ ಗೊತ್ತಾಗುತ್ತೆ. ಈ JD Pandey ಉತ್ತರ ಪ್ರದೇಶದಲ್ಲಿ ಸರ್ಕಾರಿ ವೈದ್ಯರಾಗಿದ್ರು. ಹೀಗಾಗಿ ಅವ್ರನ್ನ ಕರ್ಕೊಂಬಂದು ಸಂಧಾನ ನಡೆಸಲಾಗುತ್ತೆ. ಅಂತಿಮವಾಗಿ ಬೆಳಗ್ಗೆ 6:30ಕ್ಕೆ ಆ ಹೈಜಾಕರ್ಗಳು ಸರೆಂಡರ್ ಆಗ್ತೀವಿ ಅಂತ ಅನೌನ್ಸ್ ಮಾಡ್ತಾರೆ. ಜನ ಸಂಪೂರ್ಣವಾಗಿ ವಿಮಾನದಿಂದ ಹೊರಬರ್ತಾರೆ. ಆದರೆ ಕಥೆಯಲ್ಲಿ ಮುಗಿಯಲ್ಲ. ಜನ ಹೋದ್ರು, ಆದರೆ ಸ್ಫೋಟಕವನ್ನು ನಿಷ್ಕ್ರಿಯ ಮಾಡಬೇಕಲ್ಲ. ಹೀಗಾಗಿ ಟೆಕ್ನಿಕಲ್ ತಂಡ ಆ ಹೈಜಾಕರ್ಗಳ ಹತ್ರ ಬರುತ್ತೆ. ಕೊಡಿ ಸ್ಫೋಟಕ ಎಲ್ಲಿದೆ ಅಂತ ಕೇಳ್ತಾರೆ. ಅಲ್ಲಿ ಮತ್ತೊಂದು ಶಾಕ್, ಯಾಕಂದ್ರೆ ಅಲ್ಲಿದ್ದಿದ್ದು ನಿಜವಾಗ್ಲೂ ಸ್ಫೋಟಕನೇ ಅಲ್ಲ. ಕ್ರಿಕೆಟ್ ಆಡೋ ಚೆಂಡು, ಅದಕ್ಕೆ ಕಪ್ಪು ಬಟ್ಟೆಯನ್ನು ಸುತ್ತಕೊಂಡು ಸ್ಫೋಟಕ ಅಂತ ಅಲ್ಲಿವರೆಗೂ ಹೆದರಿಸಿರ್ತಾರೆ. ವಿಮಾನವನ್ನು ಹೈಜಾಕ್ ಮಾಡಿರ್ತಾರೆ. ಜೊತೆಗೆ ಅವ್ರು ಹಿಡ್ಕೊಂಡಿದ್ದ ಬಂದೂಕಿದೆಯಲ್ಲ, ಅದು ಕೂಡ ನಕಲಿ ಆಟದ ಬಂದೂಕು. ಆದ್ರೆ ಏನ್ ಮಾಡೋದು, ವಿಮಾನದಲ್ಲಿ ನಿಂತ್ಕೊಂಡು ಫೈರ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಆಟದ್ದ ಅಲ್ವಾ ಅಂತ ಹೇಳಿ ನೋಡ್ತಾ ಕೂರಕ್ಕೆ ಅಥವಾ ಊಹೆ ಮಾಡೋಕ್ಕಾಗತ್ತಾ? ಊಹೆ ಮಾಡ್ಕೊಂಡು ಆಟದಿರ್ಬೋದು ಅಂತ ಹಿಡಿಯೋಕೆ ಹೋಗೋಕ್ಕಾಗತ್ತಾ? ಫೈರ್ ಮಾಡೇ ಬಿಟ್ರೆ ಹಾರ್ತಿರೋ ವಿಮಾನದಲ್ಲಿ. ಹಾಗಾಗಿ ವಿಮಾನದಲ್ಲಿ ಇವೆಲ್ಲ ಬಹಳ ಸೂಕ್ಷ್ಮ ವಿಚಾರಗಳು. ಆದರೆ ಅವರು ಶರಣಾದ ಮೇಲೆ ಚೆಕ್ ಮಾಡಿ ನೋಡಿದಾಗ ಅಧಿಕಾರಿಗಳಿಗೆ ತಲೆಗೆಟ್ಟೋಗ್ಬಿಡ್ತು. ದರದರನೆ ಎಳ್ಕೊಂಡು ಹೋದ್ರು ಹೈಜಾಕರ್ಗಳನ್ನು, ಅವ್ರ ಮೇಲೆ ಕೇಸ್ ಹಾಕಿದ್ರು. ವಿಶೇಷ ಅಂದರೆ ಈ ಘಟನೆ ನಡೆದ 6 ದಿನಗಳಲ್ಲೇ ಇಂದಿರಾ ಗಾಂಧಿಯವರು ಬಿಡುಗಡೆಯಾದರು. ಅದಿರಲಿ ಅಲ್ಲೇ ಈಗ. ಆದರೆ ಇಲ್ಲಿ ನಿಜಕ್ಕೂ ಕಾಡೋ ಪ್ರಶ್ನೆ ಏನು ಅಂದರೆ, ಇವ್ರು ಯಾಕೆ ಇಂದಿರಾ ಗಾಂಧಿಗೋಸ್ಕರ ವಿಮಾನ ಹೈಜಾಕ್ ಮಾಡಿದ್ರು ಅನ್ನೋ ಪ್ರಶ್ನೆ. ಸ್ನೇಹಿತರೆ, ಅವರೇ ಹೇಳ್ಕೊಂಡಿರೋ ಪ್ರಕಾರ ಇವರು ಕಾಂಗ್ರೆಸ್ನ ಕಟ್ಟ ಅಭಿಮಾನಿಗಳಾಗಿದ್ರು. ಅಷ್ಟೇ ಅಲ್ಲ, ಈ ಭೋಲಾನಾಥ್ ಯೂತ್ ಕಾಂಗ್ರೆಸ್ನ ಲೀಡರ್ ಆಗಿದ್ದ ವ್ಯಕ್ತಿ, ಇಂದಿರಾ ಗಾಂಧಿಯ ಮಗ ಸಂಜಯ್ ಗಾಂಧಿಯ ಅತ್ಯಾಪ್ತ ಫ್ರೆಂಡ್. ಇದೇ ಕಾರಣಕ್ಕೆ ವಿಮಾನದ ಹೈಜಾಕ್ ಆಗಿತ್ತು. ಜೊತೆಗೆ ಈ ಘಟನೆ ಆದ ಕೆಲವೇ ತಿಂಗಳ ನಂತರ 1980ರಲ್ಲಿ ಇಂದಿರಾ ಗಾಂಧಿ ಸರ್ಕಾರ ಮತ್ತೆ ವಾಪಸ್ ಅಧಿಕಾರಕ್ಕೆ ಬಂತು. ಇದರಿಂದ ಇವರ ಲೈಫೇ ಚೇಂಜ್ ಆಯಿತು. ಇವರು ಮಾಡಿರೋ ಕೃತ್ಯಕ್ಕೆ ಪುರಸ್ಕಾರ ಕೊಟ್ಟರು ಇಂದಿರಾ ಗಾಂಧಿ. ಯಾವ ಲೆವೆಲ್ಗೆ ಅಂದರೆ ಖುದ್ದು ತನ್ನ ಸಾಕು ಮಕ್ಕಳಂತೆ ಇವ್ರನ್ನ ಇಂದಿರಾ ಗಾಂಧಿ ನೋಡ್ಕೋತಿದ್ರು ಅಂತ ಈ ಹೈಜಾಕರ್ಗಳ ಮಕ್ಕಳು ಇವಾಗಿದಾರಲ್ಲ ಅವ್ರು ಹೇಳ್ಕೊಂಡಿದ್ದಾರೆ. ಹೈಜಾಕರ್ಗಳ ಮಕ್ಕಳಿಗೂ ಇಂದಿರಾ ಗಾಂಧಿಯೇ ಹೆಸರನ್ನ ಇಟ್ಟಿದ್ರಂತೆ. ಅಷ್ಟೇ ಅಲ್ಲ, ಅಧಿಕಾರಕ್ಕೆ ಬಂದ ಕೂಡಲೇ ಇವರ ಮೇಲಿನ ಕೇಸನ್ನ ರದ್ದು ಮಾಡಲಾಗತ್ತೆ. ಊರಿನಲ್ಲಿ ಭವ್ಯ ಸ್ವಾಗತ ಕೋರಿ ಮೆರವಣಿಗೆ ಮಾಡಲಾಗತ್ತೆ ಅವ್ರದ್ದು. ಜೊತೆಗೆ ಅದೇ ವರ್ಷ MLA ticket ಕೊಡಲಾಗತ್ತೆ. ಕಾಂಗ್ರೆಸ್ನ MLAಗಳು ಆಗ್ತಾರೆ. ದೇವೇಂದ್ರ ಮತ್ತು ಭೋಲೆನಾಥ್ 2 ಸಲ UP ಅಸೆಂಬ್ಲಿಗೆ ಕಾಂಗ್ರೆಸ್ MLAಗಳಾಗಿ ಹೋಗ್ತಾರೆ. ರಾಜೀವ್ ಗಾಂಧಿಗೂ ಇವರು ಆಪ್ತರಾಗ್ತಾರೆ. ಚುನಾವಣಾ ಸಂದರ್ಭಗಳಲ್ಲಿ ಪ್ರಚಾರಕ್ಕೆ ಕರ್ಕೊಂಡು ಹೋಗಲಾಗುತ್ತೆ. ರಾಹುಲ್ ಗಾಂಧಿ ಕೂಡ ಇವರೊಂದಿಗೆ ಟಚ್ನಲ್ಲಿದ್ರು. ಬಟ್ ಕೆಲವೇ ವರ್ಷಗಳ ಹಿಂದೆ ಇವರು ತೀರ್ಕೊಂಡಿದ್ದಾರೆ ಅಂತ ಅವರ ಮಕ್ಕಳು ಹೇಳ್ಕೊಂಡಿದ್ದಾರೆ. ಸ್ನೇಹಿತರೆ, ಇದು ಅಂದಿನ ಪಾಲಿಟಿಕ್ಸ್ ಯಾವ ಥರ ಇತ್ತು, ಅಂದಿನ ರಾಜಕಾರಣಿಗಳು ಯಾವ ಲೆವೆಲಿಗೆ ಹೋಗ್ತಾ ಇದ್ರು, ಅವರು ಎಂತೆಂಥ ನಿರ್ಧಾರಗಳನ್ನು ಮಾಡಿ ಎಂತೆಂತಹ ಪೊಲಿಟಿಕಲ್ ಹೆಜ್ಜೆಗಳನ್ನು ಇಟ್ಟು ಅದನ್ನು ಡೈಜೆಸ್ಟ್ ಮಾಡ್ಕೊಳ್ತಾ ಇದ್ರು, ಅರಗಿಸಿಕೊಳ್ತಾ ಇದ್ರು, ಈ ದೇಶದ ಜನರ ಪೊಲಿಟಿಕಲ್ ಅವೇರ್ನೆಸ್ ಯಾವ ಲೆವೆಲ್ಗಿತ್ತು, ಜನ ಎಂತೆಂಥದನ್ನೆಲ್ಲ ಸಹಿಸ್ಕೊಳ್ತಾ ಇದ್ರು ಹಾಗೂ ಎಂಥ ವಿಲಕ್ಷಣ ಕಾರಣಕ್ಕೆ ಹೈಜಾಕ್ ಆಗಿತ್ತು ಅನ್ನೋದನ್ನು ನಾವು ನಿಮಗೆ ತಿಳಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಇದು ಯಾವುದು ಫಿಕ್ಷನ್ ಅಲ್ಲ, ಎಲ್ಲವೂ ಕೂಡ ದಾಖಲಿತ ಘಟನೆಗಳು. ಈ ಘಟನೆಯ ಇಂಚಿಂಚು ಕೂಡ ರಿಪೋರ್ಟ್ ಆಗಿದೆ, ದಾಖಲಿತವಾಗಿದೆ. ಸ್ನೇಹಿತರ, ಕಡೆದಾಗಿ ಒಂದು ರಿಮೈಂಡರ್, ಆಗಲೇ ಹೇಳಿದ್ವಲ್ಲ, ಗ್ರೋತ್ ಸ್ಕೂಲ್ನ AI ವರ್ಕ್ಶಾಪನ್ನು ಅಟೆಂಡ್ ಮಾಡಬೇಕು ಅಂತ ಹೇಳಿದ್ರೆ masthmagaa.comನ ಮೊದಲ 1000 ವೀಕ್ಷಕರಿಗೆ ಫ್ರೀ ಇರುತ್ತೆ. ಅದಾದಮೇಲೆ ಚಾರ್ಜಸ್ ಇರುತ್ತೆ, ಅದು ಕೂಡ ಮಿನಿಮಲ್. ನೀವು ಡಿಸ್ಕ್ರಿಪ್ಷನ್ ಹಾಗೂ ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ಕೊಟ್ಟಿರೋ ಲಿಂಕ್ ಮೂಲಕ ಹೋಗಿ ನೀವು ಕೂಡ AI ಸ್ಕಿಲ್ಲನ್ನು ಗಳಿಸ್ಕೊಂಡು ನಿಮ್ಮ ಕರಿಯರ್ನಲ್ಲಿ ನಿಮ್ಮ ಗ್ರೋತನ್ನು ಜಾಸ್ತಿ ಮಾಡ್ಕೋಬೋದು. ಸ್ಯಾಲ್ರಿ ಹೈಕ್, ಪ್ರಮೋಷನ್ ಎಲ್ಲದಕ್ಕೂ ಕೂಡ ಈಗ ಎಕ್ಸ್ಟ್ರಾ ಸ್ಕಿಲ್ ಇದ್ದರೆ ಅಡ್ವಾಂಟೇಜ್, ಅದರಲ್ಲೂ ಕೂಡ AI skill ಇದ್ದರೆ ಇನ್ನೂ ಅಡ್ವಾಂಟೇಜ್. ಹಾಗಾಗಿ ಆ ಅಡ್ವಾಂಟೇಜನ್ನು ನೀವು ತಗೋಬೇಕು ಅಂತ ಹೇಳಿದ್ರೆ ಈ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ನಲ್ಲಿ ಕೊಟ್ಟಿರೋ ಲಿಂಕ್ ಮೂಲಕ ನೀವು ಕೂಡ ಈ ಕ್ಲಾಸಸನ್ನು ಅಟೆಂಡ್ ಮಾಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.